ಯಾಕೋಣ ಲೇಟ್ ಯಾಕೆ ಮಾಡಿದ್ ನೀನು?
ಲೇಟ್ ಆಯ್ತು ರೀ ಒಂಜರ.
ಏನು ಲೇಟ್ ಹಾಕದ? ನಾ ಏಟ್ 9:30 ಹೇಳಿನಿ, 10:30 ಬಂದೆಪ್ಪ.
ಇಲ್ಲ, ಒಂಜರ ಲೇಟ್ ಆಯ್ತು ರೀ.
ಯಾಕೆ ಲೇಟ್ ಆಯ್ತಣ್ಣ?
ಒಂಜರ ಗುಟ್ಕಾ ಸಿಗ್ಲಿಲ್ಲ ರೀ, ಅದಕ್ಕೆ ಒಂಜರ ಲೇಟ್ ಆಯ್ತು.
ಗುಟ್ಕಾ ಸಿಗ್ಲಿಲ್ಲ, ನಾ ತಂದು ಕೊಡ್ತಿದ್ದೆ ಲೋಣ ಅಲ್ಲಿ. ಈ ಮಂದಿಗೆ ಹೇಳಿ ಹೇಳಿ ಸಾಕಾಗಿ, ಯಾವಾಗ ಬರ್ತಾರಪ್ಪ ಇವರು? ಮಂದಿನೇ ಹೇಳಲ್ಲ ಅಣ್ಣ ಒಟ್ಟ.
ಹೌದ್ರಿ.
7ಕ್ಕೆ ಹೇಳಿ ನಾನು, 10 ಆಯ್ತು, ದಿನ ಹಾಸಿಗೆ ಆಗ್ಯದಾರ ಮಂದಿ.
ಹೌದ್ರಿ.
ನಡ್ರಪ್ಪ ಮದ್ವೆಗೆ, ಹಿಂಗೆ ಯಾಕೆ ಕೂತೀರಿ?
ರೆಡಿಗೆ ಕೂತಪ್ಪ, ಬರ್ತೇವೆ ಸದ್ಯ ಕಡೆ.
ನಡ್ರಿ ಗಾಡಿ ಚಾಲಕ.
ಬಂದೇವ್, ಒಯ್ರ್ ಬಾ ಮಂದಿನ.
ಮಂದಿ ಹೋದ್ರ ನೀ ನಡಿ, ಬರೀ ಎಲ್ಲರೂ ಹಿಂಗೆ ಹೇಳ್ತಾರೆ, ನಡಿ. ಏ ಅಣ್ಣ, ಬಾಣ ಅಕ್ಕನ 3 ದಿನ ಆಯ್ತು ಹೇಳ, ನಡ್ರಿ ಅಕ್ಕ, ನಡ್ರಿ ಅಕ್ಕ, ನಡ್ರಿ. ಗಾಡಿ ಇತ್ತ ನಡಿ ಬೇವ.
ಗಾಡಿ ನಿಂತದ, ಇನ್ನ ಮಂದಿ ಇಲ್ಲಪ್ಪ, ನೋಡಿ ಬಂದೀನಿ.
ಅಯ್, ಮಂದಿ ಬರ್ತಾರ ನಡಿ, ನೀನ್ ನಡಿ.
ಮಂದಿನೇ ಇಲ್ಲ, ಅದಕ್ಕೆ ಬಂದು ಇಲ್ಲಿ ಕೂತೆ.
ಆ, ನಡಿ, ಎಲ್ಲಾರು ಹಿಂಗೆ ಏನಾಗತ್ತಾರ ಮಂದಿ.
ನಡಿ, ನಡಿ ಹಂಗಾರ.
ಗಾಡಿ ಕುಂದ್ರ, ಗಾಡಿ ಕರ್ಕೊಂಡ್ ಬರ್ತೀನಿ ಮಂದಿನ.
ಮಂದಿ ಇಲ್ದ ಏನ್ ಮಾಡ್ಬೇಕು? ಹಾ, ಕರ್ಕೊಂಬ.
ಬರ್ರಿ, ಹಿಂದ್ ಬರ್ರಿ,
ಏ, ಹತ್ ಹತ್ರಿ, ಬಡ ಬಡ ಹತ್ರಿ, ಏ ಹತ್ರಿ, ಹತ್ರಿ, ಏ, ಬರ್ರಿ. ಏನು ಮರ ಯಾವ ನಾವು
ಯಪ್ಪ, ನೀನೇ ಅಡ್ವಾನ್ಸ್ ಹತ್ತಿ ಕೂತಿರ್ತಿ, ಮಂದಿನ ಹತ್ತಿಸು.
ಇಲ್ಲ ತಡಿ ಹೋ ಮರ, ಜಾಗ ನೋಡ್ತೇವೆ ಎಲ್ಲಾರು ಒಂದೊಂದ್ ಕಡೆ ಕುಂಡ್ರಂಗ.
ತಡಿ.
ಯಾ ಅದನ್ನ ಚೀಲ ಅದ, ಏ, ನಾವೆಲ್ಲ ಅರ್ಬಿ ಚೀಲ ಅದು ಸರಿಯಾಗಿ ಇಟ್ಕೊರಪ್ಪ ಈಗ. ಆ ಕಡೆ ಒಳಕತ್ತ ಹೊರಗ ನಾಳೆ ಮದಿ ಮಕ್ಕಳದು ಎಲ್ಲ ಚಂದ ಇಡ್ಬೇಕು ಬೇ, ಮತ್ತೆ
ಹುಡುಗಿ ಕರ್ಕೊಂಬ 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 ಬಾಯ್, ನಿಮ್ ಮುಂದೆ ಹತ್ ಬರ್ರಿ, ನಿಮ್ ಮುಂದೆ ಹತ್.
ಏ ಹತ್ರಿ, ಬಡ ಬಡ ಹತ್ರಿ. ಯಾವ್ರಿ? ಹಾ, ಮದಿ ಮಗಳನ್ನ ಕರ್ಕೊಂಬರ್ರಿ, ಬಡ ಬಡ ಬರ್ರಿ.
ಹತ್ ಒಳಗತ್.
ನಾ ಮ್ಯಾಗ ಕುಂದಿರ್ತನಲ್ಲಪ್ಪ.
ಮ್ಯಾಗ ಎಲ್ಲಿ ಕುಂದಿರ್ತ? ಹತ್, ಸಣ್ಣ ಕೂಸ, ನಮ್ಮ ಮ್ಯಾಗ ಕುಂದ್ರ ಹತ್ತಿಲ್ಲ.
ಅಲ್ಲೋ, ಇಲ್ಲಿ ಎಲ್ಲಾರು ಮಂದಿ ಹತ್ತೈತಿ, ನಾ ಮ್ಯಾಗ ಕುಂದಿರ್ತನಪ್ಪ.
ಪೊಲೀಸ್ ಹಿಡಿದ್ರೆ ರೊಕ್ಕ ನೀ ಕುಡಿ, 10-20 ಸಾವಿರ ದಂಡ ಹಾಕ್ತಾರೆ. ಹತ್ತು ಮರ, ಏನ್ ಅಂತಾರಲ್ಲ, ಸಣ್ಣ ಹುಡುಗಂತೆ ಮಾಡ್ತಿಲ್ಲ, ಕುಂದ್ರಿ ಇಲ್ಲಿ.
ಇವ್ ಯಾರು ಫೋನ್ ಹಚ್ಚಕತ್ತಾನ ಮರ ಹೆತ್ತಿ ತನ್ನ? ಹತ್ರಿ, ಬಡ ಬಡ ಹತ್ರಿ, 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 ಹತ್ರಿ.
ಯಪ್ಪ, ನೀ ಹತ್ತ, ನಾ ಅಲ್ಲಿ ಅಜ್ಜಿ.
ಹಲೋ, ಏ ಬರ್ರಿ ಮರ, ಗಾಡಿ ಹತ್ತ ಚಾಲುವಾಗಿ ನಿಂತದ ಐತಿ, ನಮ್ಗೆ ಬೈಲಕತ್ತಾರ ಅಲ್ಲಿ.
ಸರಿ ಸರಿ, ಒಳಗ್ ಸರಿ. ಬಾ ಇಲ್ಲಿ ಬಾ, ಯಾವ ಇಲ್ಲಿ ಬಾ, ನೀನ್ ಅಲ್ಲಿ ಕುಂದಿರ್ತಿ.
ನೋಡೋದು ಎಲ್ಲಿ ಏನ್ ಸುದ್ದಿ?
ಉಲ್ಲಾಸದ ಹೂವಿನ ಮಳೆ ಉಕ್ಕುತ್ತಿದೆ ನನ್ನಲ್ಲಿ, ಉಲ್ಲಾಸದ ಹೂವಿನ ಮಳೆ ಉಕ್ಕುತ್ತಿದೆ ನನ್ನಲ್ಲಿ.
ಮಾಮ, ನಾನು ಬರ್ತೀನಲ್ಲ.
ಯಾಕೆ ಲೇಟ್ ಮಾಡಿದ್ ನೀನು?
ಏ ಅವ್ನ ಮ್ಯಾಕ್
ಎಲ್ಲ ರೆಡಿ ಬರ್ಬೇಕಲ್ಲ, ಲಿಪ್ಸ್ಟಿಕ್ ಗಿಪ್ಟಿಕ್ ಹಚ್ಕೊಂಡು, ಪೌಡರ್ ಹಚ್ಕೊಂಡು, ಸ್ನೋ ಹಚ್ಕೊಂಡು.
ಹತ್ ಹತ್ ಹತ್.
ಏ, ಎಲ್ಲಿತ್ ಮಾಮ ಜಾಗ?
ಇಲ್ಲ ಹತ್ತು ಮರ.
ಏ ಒಲ್ಪ ಯಪ್ಪ, ನಾ ಮ್ಯಾಲ್ ಕುಂದಿರ್ತೀನಿ.
ಏ, ಮ್ಯಾಗ ಬ್ಯಾಡ ಮಾರ, ಪೊಲೀಸರು.
ಏ ಮಾಮ, ಅದು ಮ್ಯಾಲ್ ಕುಂತತ್ನಾಗೆ ಜಂಪ್ ಬರ್ತೈತಿ ನೋಡಿ, ಎತ್ತಿ ತೆಗಿತ್ಲ. ಭಾರಿ ಮಜಾ ಬರ್ತೈತಿ ಮಾಮ ನನಗೆ.
ಹತ್ತಪ್ಪ, ಎತ್ತೆ.
ಏ ಒಲ್ಪ, ನಾ ಮ್ಯಾಲೆ.
ಏ, ಇಲ್ಲಿ ಹತ್ತು. ಒಳಗ್ ಹೋಗಿ.
ಏ, ಬಿಡ್ರಿ ಬಿಸಿಲು ಬಾವನವರ. ಏ ಹಾಟನ್ ಮಕ್ಕಳ್ರ ಬಿಡ್ರಿ. ಏ, ಏನ್ ಮಾಡಕ್ ಕುಂತ್ರು? ನನ್ ಕ್ಲಿಪ್ಪು. ಏ ಬಿಡ್ರು. ಏ, ಎಲ್ಲಿ ಕುಂದ್ರಲಿ? ಏ ಬಾಳನ್ ಮಕ್ಕಳ್ರ ಬಿಡ್ರು. ಏ ಮಾಮ. ಏ ಎಲ್ಲಿ?
ಬಿಡು, ಏ, ಬಿಡ ಹೋಗ್ಲಿ. ಬಿಡು, ಬಿಡು, ಹಂಗ್ ಮಾಡ್ಬಾರ್ದು.
ಏ ಏ ಮುದೋಡೆ, ಏನ್ ಮಾಡಕ್ ಕುಂತೀನಿ?
ಏ ಬಿಡ್ರಿ ಬಿಡ್ರಿ ಎಲ್ಲ ಬಿಡ್ರಿ. ಏ ನೀವೆಲ್ಲ ಬಿಡ್ರಿ.
ಬಿಡ್ರಿ, ಇರ್ಲಿ.
ಮಾಮ,
ಕಾಕ ಕಡ್ರಿ, ಕಾಕ ಕಡ್ರಿ.
ಏ, ನಿನ್ ಹೆಂಡತಿ ಸತ್ತಿದ್ದ ಇದಕ್ಕ ನೋಡ ನಿನಕಿಂತ.
ಇಲ್ಲ ಕುಂದ್ರ.
ಅಯ್ಯೋ ಅಯ್ಯಪ್ಪ! ಏಯ್, ಏನೋ ನನ್ ತೊಡಿಗೆ ಬರ್ತಿದ್ದೆ.
ಏಯ್
ಏ, ನಾ ಇಲ್ಲಿಂದ ಹಿಡ್ಕೊಂಡು ಹೋಗ್ತೀನಿ.
ಏ ಸರಿ. ಇಲ್ಲ ಕುಂದ್ರ, ಸುಮ್ ಕುಂದ್ರ. ಏ ಸರಿ.
ಮತ್ ನೋಡ್ಲ. ಅಯ್ಯೋ, ಈಗರ ಹರಳಿದ ಹೂವನ್ನು ಇಚ್ಕಡ್ ಇಚ್ಕಡ್ ಎಲ್ಲ ಬೆತ್ತಗ್ ಮಾಡಿ ಉಕ್ಕಡಿದ್ರು ಲೋ ನಿನ್ನ ಬಾಡಿ ನನ್ನ ಮಕ್ಕಳ. ಅಲ್ಲೇ ಮದುವೆ ಮನ್ಯಾಗ ಏನಾರ ಚಲೋತ್ನಾಗ ತೋರ್ಸ್ಬೇಕಂತ ನಾನ್ ರೆಡಿ ಆಗಿ ಬಂದಿದ್ದೆ.
ಏ ಸುಮ್ ಕುಂದ್ರ, ಸುಮ್ ಕುಂದ್ರ. ಮದ್ವೆ ಹೊಂಟಿವಿಲ್ಲ.
ನನ್ ಲಿಪ್ಟಿಕ್ ಹಾಳು ಮಾಡ್ಯಾ ನೀವು.
ಏ ಹೊಡಿ.
ಏನೋ ಕಿರ್ಸಾಲ್ಯ
ಸುಮ್ ಕುಂದ್ರ ಕಾಕ, ಏನ್ ಗೊತ್ತಾಕದಿಲ್ಲ.
ನೀವಿ.
ನೀ ಇಲ್ಲಕ್ ಬಂದಪ್ಪ.
ಇಲ್ಯಾಕ
ಗಂಡ್ಮಕ್ಳು ಅಲ್ಲಿ ಹೋಗಿ ಕುಂದಿರ್ಬೇಕು.
ಜಾಗಿಲ್ಲ ಅಲ್ಲಿ?
ಜಾಗನೇ ಇರುದಿಲ್ಲ ಹೆಣ್ಮಕ್ಳು ಒಳಗೆ ಸೇರ್ ಮಾಡ್ತ.
ಏನ್ ಹರೇದ್ ಅಡ್ಗೆ ಮಾಡ್ದಂಗ ಮಾಡಾಕತ್ತಲ್ಲ ನೀನು?
ಯಾರ್ಯಾವ್ದು ಹುಡುಗ ನೀನು
ಹಾ.
ಜಾಗಿಲ್ಲ ಅಂತ ಕೂತಾನ ಬಿಡಿ.
ಜಾಗ ಮ್ಯಾಗ ಹತ್ತಿ ಕುಂದಿರ್ಬೇಕು.
ಹ್ಞೂ, ಮ್ಯಾಗ ಕುಂದಿರ್ಬೇಕು ನೀ ಬಾರಿ.
ನಮಗೆ ಮೊದಲೇ ಕುದಿ ಹಾಕದು.
ನಡಿ ಮ್ಯಾಗ ಕುಂದ್ರ, ನೀ ಕುಂದ್ರ ನಡಿ ಮ್ಯಾಗ.
ನಾ ಯಾಕೆ ಕುಂದರ್ಲಿ?
ನಾ ಯಾಕೆ ಕುಂದ್ರಲಿ?
ಏ ಇರ್ಲಿ ಬಿಡು, ನೀ ಹೋಲಿ.
ಅದಕ್ಕೆ ಕೈ ಹಿಡಿದು ಜಗ್ತೈತಿ, ಮತ್ತೆ ಅಟ್ಟೆಗ್ ಹೆಂಗಸರ್ ನಾ ಎಂದು ಕಂಡಿಲ್ಲ ನೀನು.
ಯಾರು
ನೀನೇ ಯಾರತ್ತೆ ಏನ್ ಕೇಳ್ತಿದ್ದೆ?
ಹೆಂಗ್ ಸರ್ ನೀನು?
ಇಲ್ಲ, ನಾ ಗಂಡಸ.
ಮುದುಕಿ ನೀನು, ಮುದುಕಿ.
ನೀನೇ ಹೆಂಗಸ? ಮುದುಕಿ ಆದ್ರೂ ನನ್ನ ಇದು ಇರ್ಲಿ ಬಲ್ಲಿ ನಡಿ ನಿಂದೇನ್ ಹೇಳ್ತಿದಿ?
ನಿನ್ನಟ್ಟ ಏನೈತಿ? ನಿಂದೇನು ಚಾರ್ಮ್ ಐತಿ ನಿನ್ ಮುಖದ ಮ್ಯಾಗ?
ಹಾ, ಇಲ್ಲ.
ಹ್ಞೂ,
ಇರ್ಲಿ ಬಿಡ, ಯಾಕ ಸಮಾಧಾನ.
ಬಿಡವಯತಿ.
ಏನ್ ಬಿಡ್ತಿದೆ? ಬಿಡವ ಅತ್ತೆ.
ನೀನ್ ಮದುವೆ ಆಗ ಅವನ.
ಹೌದು, ಅವನೇ ನನ್ನ ಮದುವೆ ಆಗ.
ಹಾ, ನೀ
ಈಕೆ ಸಸಿ ಇಂಥದ್ದು ಹೇಳ್ತಾ ಇಲ್ಲ ಅತ್ತಿದ್ದೆ.
ಮತ್ ಮೊಮ್ಮಗ ಮತ್ ಮದ್ವಿ ಮಾಡ್ಕೊಳಲ್ಲ ಅವನ.
ಏನಿಲ್ಲ, ನೀ ಮೊಮ್ಮಾಗಿದ್ರ ಮದುವೆನೇ ಅಕ್ಕ ನನ್ನ. ನಾ ಏನ್ ಇದನ್ನೇ ಅಲ್ಲ.
ಈಗ ನಾನು ಲವ್ ಮಾಡತ್ನ, I love you ಅನ್ನು, I love you to ಅನ್ನು.
ಹಾ, ಲವ್ ಮಾಡ ಇವ. ಹಾ, ಲವ್ ಬಿಟ್ಟು.
ನೋಡಲ್.
ಹಾ, ಲೈವ್ ಬೈ ಟು ಅಲ್ಲ, ಲವ್.
ಹಾ, ಲವ್ ಆಯ್ತು, ಲವ್ ಆಯ್ತು ಅತ್ತೆ.
ಹಾ, ತೆಗೀರಿ ಅಣ್ಣ, ಗಾಡಿ ತೆಗೀರಿ.
ನಾನು ಮದುವೆ ಆಗವಂತ ಈಕಿ ಸಸಿ ಹೇಳಕ್ಕೆ.
ಯವ್ವ, ಏನ್ ಮಗ ಗಂಟು ಬಿದ್ದೇವ ನೀನು?
ಏ, ನಿನ್ ಮಾಕ ಬಾಳ ಇದ, ನಿನ್ ಮಾಕ ಎಂತದ ಕಲ್ಸಿ ನೋಡ.
ಏ, ಆಕೆ ಅವನೊಬ್ಬನ ಮಾಡ್ಕೋಬೇಕಂತ ಮಾಡಿ ಏನ?
ನಡಿಯ ಕಡಿ. ಹ್ಞೂ, ಮಾಡ್ಕೋಬೇಕಂತ ಮಾಡೀನಿ.
ಹ್ಞೂ,
ಅದಕ್ಕ ಹಂಗ್ ಮಾಡತ್ತಿ.
ಅದಕ್ಕೆ ಸಾಟಿಗೆ ಇದು ಇಲ್ಲಿ ಹೆಣ್ಮಕ್ಳು ಬಾಗಲಾಗ ಬರೋದು.
ಅದಕ್ಕ ನನ್ ಮಗನ ಅಷ್ಟ ಬರಲ್ ಮಾಡಾಕತ್ತೀವ.
ಹಾ, ಮಾಡ್ಕೋತೀನಿ.
ಹಿಂಗ್ಯಾಕೆ ಮಾಡ್ತೆ?
ಅದೇ.
ಗಪ್ ಕುಂದ್ರು.
ಹ್ಞೂ, ಗಪ್ಪ ಕುಂದಿರ್ತೀನಿ.
ಆಯ್ತಳ, ಇಬ್ರು ಲವರ್ ಇದ್ದಂಗೆ ಹೆಂಗ್ ನಾ
ಬಾಯ್ ನಡ್ಯಾ ನೀನ, ನಡಿಯ ಕಾಡಿ ನೋಡು, ಮತ್ತೆ ಇರ್ತದ ನಿನ್ನ ಮಾರ್ಗ.
ನೋಡಿ. ಈಗ ನಾನೇ ನಿನಗೆಲ್ಲ ಅರ್ಥ ಮಾಡ್ಕೊಂಡ್ ಬದುಕು ನೀನು.
ಹಾ, ಎಲ್ಲ ಹಾ ಮಾಡ ಇವನೇ ಎಲ್ಲ.
ನಾನೇ ಎಲ್ಲ ನಿನಗೆ ಏನು ಹೇಳ್ತ ನಾನು? ಹಂಗೆ ಸಿಟ್ಟು ಆಗ್ಬೇಡ.
ಮೊಮ್ಮಗದಾನ್ ತಗೋ.
ಏ ನೀನು I love you, I love you too ಅನ್ನು, I love you to ಅನ್ನು.
ಎಲ್ಲಿ ಮೊಮ್ಮಗ? ಅದೇ ಹಾಲ ಬಿಟ್ಟು ಅನ್ನು,
ಹಾ,
ನೋಡಲ್ಲ.
ತೂಲ ಬಿಟ್ಟು ಅನ್ನು, ಹಂಗ ಹಚ್ಚ ಹಾಲ ಬಿಟ್ಟು.
I love I love you too ಅನ್ನು.
ಹ್ಞೂ, ಹಾಲ ಬಿಟ್ಟು ಅಂತ
ಹಾ, I love you too.
ಮಗನ್ ಲವ್ ಮಾಡಾಕತ್ತಿ.
ಹಾ, ಬಿಡ್ರಿ ಗಾಡಿ ಬಿಡ್ರಿ, ನಾವು ಆಟ ಹೋಗ್ತದ ನಮಗ್.
ಮಾಮ, ನಾನು ಅಲ್ಲೇ ಮುಂದೆ ಬರ್ತೀನಿ.
ಹ್ಮ್,
ಇವು ನೋಡಿ, ಇವೆಲ್ಲ ರಣ ಗತಿ. ಅವ್ವ, ಅಲ್ಲೇ ಬಿಡು.
ಬಿಡ್ರು.
ಎಲ್ಲಿ ಬರ್ತದೆ ಮುಂದ್?
ಏ ಬಿಡ್ರಿ, ಹೆಂಗ್ಯಾಕ ಬೇಲ್ ಜಾಗಿಲ್ಲ ಅಪ್ಪಾಜಿ, ಅಲ್ಲೇ ಕುಂದ್ರು.
ಮಾಮ, ನಾನು ಅಲ್ಲೇ ಬರ್ತೀನಿ ಮಾಮ. ಅಯ್ಯೋ, ಏನೋ ಚುಚ್ಚ ಕುಂತೈತ್ ಮಾಮ ನನಗಿಲ್ಲ.
ಏ ಚುಚ್ಚ ಬಾ, ಏ ಮಳಿ ಇರ್ಬೇಕು ನೋಡು, ಮಳಿ.
ಇಲ್ಲಿ ಮಳಿ ಚುಚ್ಚ ಕುಂತೈತ್ ಮಾಮ.
ಹೌದು, ಶೀಟಿಗೆ ಬಡ್ದಿರ್ಬೇಕು ಮಳಿ, ಹುಷಾರ್ ಕುಂದ್ರು ಸರ್.
ಇದು ಮಳಿ ಅಲ್ಲ, ಇದು ದೊಡ್ಡ ರಾಣ ಚುಚ್ಚ ಕುಂತೈತಿ.
ಸರಿ, ರಾಡ್ ಯಾಕಲ್ಲಿ ಯಾಕೆ ಇಡ್ತಾರಲ್ಲ?
ಏ ಈ ಕಡೆ ಕುಂದ್ರಿ, ಈ ಕಡೆ ಕುಂದ್ರಿ, ಈ ಕಡೆ ಕುಂದ್ರಿ.
ಏ ಡ್ರೈವರ, ರಾಡ್ ಎತ್ತಿಕೋಪ ಮರ ಇದನ್ನ.
ಏ ನೀವು ಸಣ್ಣ ಹುಡುಗ ಎದ್ದಿಂದ್ರ, ನೀ ಹುಡುಗ ಎದ್ದಿಂದ್ರ, ಸಣ್ಣ ಹುಡುಗ ಎದ್ದಿಂದ್ರ ಸರ್.
ಮಾಮ, ಇಲ್ಲೇ ನನಗೆ ಆಗಂಗಿಲ್ಲ ಮಾಮ. ಅಲ್ಲೇ ನಾನು ಮುಂದೆ ಬರ್ತೀನಿ.
ಬಾ ಅಲ್ಲಿ ಹುಡುಗನ ಎಬ್ಬಿಸಿ ಕುಂದ್ರ ಸರ್ ದಂಡಿ ಕುಂದ್ರ.
ಅಯ್ಯೋ, ಇವ ಬಿಡವಲ್ಲ, ಇವ ಸೊಂಟನ ಹಿಡಿತಾನ ಇವ.
ಅಯ್ಯೋ ಬಿಡ್ರಿ, ಹಂಗ್ಯಾಕ್ ಮಾಡತ್ರಿ ಹುಡುಗ? ಅವಾಗ ಅವ ಕಾಡಿಸ್ಬೇಡ್ರಿ ಹೇಳ್ತ ನೋಡ್ರಿ.
ಲೋ, ಏನ್ ಮಾಡ್ತಿರಲ್ಲ?
ಏ ಯವ್ವ, ನನ್ನ ಮುಂದೆ ಕರ ಕರ ಬೇ.
ಅವ ಗಣಮಗ ಅದಾನಲ್ಲ, ಅಷ್ಟ ಇರ್ತದೆ ಬಾಡೆಗಳ ಅವ ಇದೊಂದು.
ಇಲ್ಲ, ಇದು ಮುತ್ತು ಕೊಡ್ತೈತಿ, ಇದು ಮುತ್ತು.
ಏನ್ ಚಂದ ನೋಡವ.
ಹಿಂಗ್ ಮಾಡ್ತಾನ.
ಹಂಗ ಮಾಡ್ತಿ.
ಮತ್ ಲಿಪ್ಸ್ಟಿಕ್ ಅದ ಹಚ್ಕೊಂಬಂದ್ರಿ ಸುಮ್ಮರ್ತಿ.
ನಂದು ನಿಂದು ಮದುವೆ ಯಾವಾಗ?
ನಾ ಮದ್ವೆ ಆಗಲ್ಲ, ನೀನ್ ಇಟ್ಕೋತೀನಿ. ಸೈಡ್ ಅಟ್ಟೆ, ಸೈಡ್ ಇರತ್, ಸೈಡ್ ಇರತ್.
ನಿನ್ನ ಬಾಳ ನಿನ್ನ ಕಡೆ ಇಟ್ಕ ಕಿಸ್ಬಾಯಿ. ಅವ ನಮ್ಮ ಮಾವ ಅದಾನ.
ನಾ ಮಗಲ್ ಕೂತ್ ನಾನು ಮಾವ.
ತೆಗಿ ತೆಗಿ ಅಣ್ಣ, ಗಾಡಿ ತೆಗಿ.
ಏ, ನಡಿ.
ರೈಟ್ ರೈಟ್, ತೆಗಿ ಅಣ್ಣ ಗಾಡಿ.
ಬಿಡ್ರು, ಹಸಿ ಕಬ್ಬು ತಿಂದಂಗ ತಿಂತಿರಲ್ಲ. ನಿಮ್ಗೇನು ಸ್ವಲ್ಪ ಹರುಗಿರು ಐತೇನಿಲ್ಲ? ಏಯ್ ಏ you stupid fellows, keep quiet man.
ಅಣ್ಣ, ಹೊಟ್ಟೆ ಹಸ್ತೈತಿ, ಏನ್ರ ತಿನ್ನಿಸ.
ಅಲ್ಲಿ ಬೀಗರ್ ಮನ್ಯಾಗ ಉಪ್ಪಿಟ್ಟು ಮಾಡಿರ್ತಾರ ತಂಗಿ.
ಮುಂಜಾಲಿಂದ ಏನು ತಿಂದಿಲ್ಲ, ತಲೆ ತಿರ್ಗಾಕತೈತಿ.
ಏ, ಮತ್ತೆ ಇಲ್ಲೇನ್ ದಾರಿ?
ಅಣ್ಣ, ಇಲ್ಲ ತರಬ್ರಿ ಹೋಟೆಲ್ಗೆ ಯಾವ್ದಕ್ಕಾರ.
ಮಾಲಕ್ರ ಹೇಳ್ರಿ ತರಬಿನ ಇಲ್ಲಿ.
ಅಣ್ಣ, ಹೊಟ್ಟೆ ಹಸ್ತಾವ ಅಣ್ಣ.
ತಡ್ರೋ, ಬೀಗರ್ ಉಪ್ಪಿಟ್ಟು.
ಬೀಗರ್ ಮನ್ಯಾಗ ಮತ್ತೆ ಮಾಡೋನು.
ಬೀಗರ್ ಮನ್ಯಾಗ ನಾಷ್ಟ ಮಾಡ್ಸಿರ್ತಾರ, ಹಂಗ್ಯಾಕ್ ಮಾಡತ್ತೀರಿ?
ಇಲ್ಲ, ಹೊಟ್ಟೆ ಹಸ್ತೈತಿ ನಂದು.
ಏ, ಎಲ್ಲಾರು ಒಂದ್ ಸ್ವಲ್ಪ ತಡ್ರಿ, ಅಲ್ಲಿ ಬೀಗರ್ ಉಪ್ಪಿಟ್ಟು ಮಾಡಿರ್ತಾರ, ತಿನ್ನೋರಂತ.
ಮಂಟಪನೇ ನೋಡಿಲ್ಲತ್ತೀರಿ.
ಅಯ್ಯ, ನನ್ ಮಗ, ಯಪ್ಪ, ಇದು ಮ್ಯಾಪ್ ಹಾಕಪ್ಪ ಒಂದಿಟ್ಟ ಮೊಬೈಲ್ನಾಗ. ನಾನು ಅಡ್ರೆಸ್ ಕರೆಕ್ಟ್ ಗೊತ್ತಿಲ್ಲ ನನಗೂ. ಆ ಗೂಗಲ್ ಒಳಗ ಮ್ಯಾಪ್ ಹಾಕಪ್ಪ, ಇದು ಮಾಡ ಅದನ್ನ.
ಅದ ಸರಿ, ಕೈ ಪ್ಯಾಂಟ್ನಾಗ ಸಿಕ್ಕೊಂಡ್.
ಹೋಗಿ ಎಲ್ಲಿ ಸಿಕ್ಕೋತದ ನಿನಗ?
ಪ್ಯಾಂಟ್.
ಅದ ಸರಿ, ಇದ ಸರಿ.
ಶಿವು.
ಮುದುಕ್ಯಾರ ನಾವು ಆಳಾಡ್ಸಾಕ ಕುಂದರ್ಸ್ಕೈತಿ ಮಾತು ಮೊಬೈಲ್ದಾಗ ಹಾಕೋರಪ್ಪ ಅಂತ ನೋಡು.
ಯಪ್ಪ ಶಿವ, ಬಾ.
ಈಗ ಈ ನಮ್ನಿ ಹರಿಯದ ಯಾ ನಮ್ನಿ ಇರ್ಬೇಕು ನಿಂದು ಆಟ.
ಹರಿಯದಾಗ ನಿನ್ನ ಅಗಲ್ಚಾಡ್ಬಿಟ್ಟೆ.
ಅದ ಹೇಳ್ಬೇ, ಅದು ಮಂಟಪ ಹೇಳು.
ಮಂಟಪದ ಹೆಸರ ಸೈನಿಕ ಮಂಟಪ ನೋಡಪ್ಪ.
ಮೊಬೈಲ್ದಾಗ.
ಸೈನಿಕ್ ಮಂಟಪ ಗೂಗಲ್ ಹಾಕ್ತಿದ್ದ ತಡಿ ನಾನು.
ಹಾ, ಹಾಕಿ ನೋಡು, ಸೈನಿಕ್ ಮಂಟಪ ಅಂತ.
ಫೋನ್ ತಗೊಳಕ್ ಬರೋದ್ ನಾಟಕ ಅವಂಗ.
ಇವ ಸುಮ್ ಕುಂದ್ರ ಅತ್ತಿ, ಹಿಂಗ್ಯಾಕ್ ಮಾಡ್ತಿರ್ಲಿ ಅತ್ತಿ?
20 ಕಿಲೋಮೀಟರ್ ತಡಿ.
ನಿನ್ನ ಒಯ್ದು ಕುಂದ್ರ.
ಆಯ್ತು ತಡಿ ಬೇ, 20 ನಿಮಿಷ ಹೋಗ್ತಾನ. ಹೊಡ್ಯೋಣ.
ಸುಮ್ಮಿರು.
20 ಕಿಲೋಮೀಟರ್ ಹಾಕಿನಿ, ಮ್ಯಾಪ್ ಹಾಕಿನಿ.
I love ಅಂತ ಹೇಳಿ.
I love you, you must love me.
I love you B ನೀನ ನಡಿ.
I love you, you must love me.
ಅಂತ ಮಗನ ಹಾಡ್ದಾಳ.
China, I love you, you must love me.
ಸರಿ, ನೀನ ನಡಿಯ ಕಡಿ. ಏನ್ ಆಕಿಗ್ ಚಂದ ಕಂಡದ.
I love you.
ನಾನು ಹೇಳ್ಕೊಟ್ಟಂಗೆ I hate you ಅಂತ ಹೇಳು.
ಸೀಟಿ ಹೊಂಟ.
ಏನ?
I hate you ಅಂತ ಹೇಳು.
ಹಾ, ನೀ
ಅಂತ ಹೇಳ.
ಹಾ.
ಏನ್ ಹೇಳ್ತಿ?
ಅದು ಅನ್ನಕ್ ಅದು ಅನ್ನಕ್ ಬರ್ದಲ್ ಬಿಡ ನನಗ.
ಹೇಳು. ಏ, ನಾನು ಹೇಳ್ಕೊಡ್ತೀನಲ್ಲ.
ಏ, ಅನ್ನಕ್ ಬರ್ಬಿಡಾಕಿ. I love you ಅಷ್ಟೇ ಅನ್ನ, I love you.
I love you ಅಂತ ಬರ್ತೈತಿ.
ಅಟ್ಟೆ. ಈ ಲವ್ ಓನ್ಲಿ ಗೊತ್ತೈತಿ, ಹೇಟ್ ಮಾಡೋದೆಲ್ಲ ಗೊತ್ತೈತಿ.
ಹುಡುಗಿ ಹೇಳ್ಕೊಡ್ತತ್ ಹೇಳ್ಬೇ ಅಕ್ಕ.
I hate you ಅಂತ ಹೇಳು, hate you.
Shirt.
Shut you, shut up you, I love you ಅಷ್ಟೇ, ಬೇರೆ ಬರಂಗಿಲ್ಲ.
ನಮ್ಮ ಅಣ್ಣಗ್ ಬಿದ್ದಿ ಹಂಗಾರೆ ನೀನ್ ಹೋಗು.
I love you ಅಷ್ಟೇ.
ನಮ್ಮ ಅಣ್ಣನ್ ಮದ್ವೆ ಆಗ್ಬಿಡು.
ಅಯ್ಯ, ಹಾಕಿನವ.
ಹಾ.
ನಿನ್ ಜೊತೆನೆ ನಿಮ್ಮ ಅಣ್ಣನ ಮದ್ವೆ.
ಬಂಗಾರ ರೇಟ್ ಕೊಡ್ತೀರಿ?
ಇದ್ದದ್ದೆ.
ಬಂಗಾರ ರೇಟ್ ಹಾಕ್ತೀನಿ ನನಗ.
ಹಾಕ್ತೇನೆ ಬಾ ಒಂದಿಟ್ಟು.
ಏಟು?
ಒಂದ್ ಕೆಟ್ಟು ಅಂತ ಹಾಕಿ.
ಹಾ.
ಸರಿ.
ಏ ಅಣ್ಣ, ಗಾಡಿ ಸೈಡ್ ಹಾಕಿ, ವಾಮಿಟ್ ಮಾಡ್ಕೊಳಕತ್ತ ಅಣ್ಣ. ಸೈಡ್ ಹಾಕ್ ಗಾಡಿ, ಸೈಡ್ ಹಾಕ್, ಸೈಡ್ ಹಾಕ್, ಸೈಡ್ ಹಾಕ್. ಆ ಕಡೆ ಇಳಿಸ್, ಇಳಿಸ್, ಇಳಿಸ್.
ಇಳೀರಿ ಇಳೀರಿ.
ಇಳ್ರಿ ಇಳ್ರಿ, ನಡ್ರಿ ನಡ್ರಿ.
ಕಾಚ್ ಕಾಚ್ ಕಳ್ದ ನಂದು.
ಏನಿದು ಇನ್ನ ಈಗ ಮದ್ವೆ ಚಾಲು ಅದ, ಮುಂದ್ ಕಾಯ್ಕೊಳ್ಳೋದು ಈಗ.
ಇದು ಮದ್ವೆ ವಾಂತಿ ಮಾಡ್ಕೊಳಕತ್ಲ ನಿನ್ ಮಗಳು.
ಏ ಇಲ್ರಿ, ಹಂಗ ಅಲ್ರಿ, ಆಕಿಗೆ ಗಾಡಿ ಆಗಿ ಬರೋದಿಲ್ರಿ.
ಪಿತ್ತ.
ಪಿತ್ತ ಬಾಳ ಆಗೈತಿ, ಪಿತ್ತ.
ಬಾ ಬಾ ಯವ್ವ, ಹೋಯ್ ಬರ್ನ, ಕಾಲ್ ಮಾಡೋದು ಬರೋಣ. ನೀರ್ ಕುಡ್ಸ್ಯಾವ, ನೀರ್ ಕುಡ್ಸ್, ನೀರ್ ಕುಡ್ಸು.
ಇಲ್ಲಿ ಬೇವ ಹೇಳು.
ಏನಾಗಿದೆ, ಏನಾಯ್ತು ತಂಗಿ?
ಅದು ಗಾಡ್ಯಾಗ ಕುಂತಾಳಲ್ಲಣ್ಣ.
ಏನು ತಿನ್ಬೇಕಿಲ್ಲ ಮುಂಜಾನೆ?
ಹೊಟ್ಯಾಗ ಏನಿಲ್ಲಲ್ಲ, ಅದು ಹೊಟ್ಯಾಗ ದುಂಡಸ್ತಂಗ ಆಗ.
ಗಂಡ ನೋಡಿ ಬರ್ದಾಗ ಏನೋ ತಿಂದಿಲ್ಲ ಕಾಣದ ಆಕಿನ.
ಯವ್ವ, ಇಲ್ಲೇ ನಡಿ ಅಕ್ಕ, ಇಲ್ಲೇ ನಡಿ, ಒಳಗೆ ಹೋಗೋಣ.
ಏ ಮುತ್ಯ, ಆ ಕಡೆ ಹೋಗ್ಬೇಡಪ್ಪ, ದೊಡ್ಡ ದೊಡ್ಡ ಹಾವದಾವ ಕಡೆ.
ಏ ಈ ಕಡೆ ಬಾ, ತೆಗ್ಗದ.
ಶವ ಏನ ತಾಯಿ, ಬಾ ಬಾ ಯವ್ವ, ಲಘು ಬಾ.
ಅಯ್ಯವ್ವ, ಹಾವ, ಯವ್ವ, ಹಾವ, ಹಾವ.
ಏನಾಯ್ತು, ಏನಾಯ್ತು?
ಅಲ್ಲಿ ಹಾವ, ಹಾವ.
ಎಲ್ಲಿ?
ಅಲ್ಲಿ ಹಾವ.
ಅಲ್ಲೇ ಹೋಗಿದ ನೀನು?
ಕಾಲ್ ಮಾಡಕ್ ಹೋಗಿದ್ದೆ.
ಏ ಬರ್ರಿ ಬೇ ನೀವು.
ಹಾವ.
ಬರ್ರಿ, ಮನ್ಯಾಗ ಏನು ಹಾವ?
ನೋಡಿ ಹಿಡ್ದ ಅಮ್ಮ, ಇಷ್ಟು ಉದ್ದ ಐತಿ.
ಜೀವನದಾಗ ಹೋಗಿಲ್ಲ.
ಅಯ್ಯವ್ವ ಬರ್ಗನೆ ಅವ್ವ. ಅಯ್ಯವ್ವ ಇಷ್ಟು ಉದ್ದ ಯವ್ವ, ಹಿಡ್ದ ಅಮ್ಮ ಐತಿ ಯವ್ವ ಹಾವ.
ನೀ ಬಾ ಬೇ, ಹಾವ್ ನಡಕ್ ಹೋಗಿರಿ ನೀವ.
ಏಯಪ್ಪ ಹಿಡ್ದ ಅಮ್ಮ, ಇಷ್ಟು ಉದ್ದ ಹಾವ. ಹಾವ.
ಐತಿ.
ಹಾವ ಹಾವ.
ಬರ್ರಿ ಅಪ್ಪ, ಯಾಕ ನೀ ಹೋಗಿಲ್ಲೇನೋ ಯಾಕ?
ಏಯ್ ಮಾಮ, ಅವ್ರ ಜೋಡಿ ಹೋದ್ರ ಹರ್ಕಂತ ತಿಂತಾರ ನನ್ನ. ಸಪ್ರೇಟ್ ಹೋಗಿದ್ದೆ ಮಮ್ಮನ.
ಹೌದಾ?
ನೀನ್ ನಿನ್ನಿಂದನ ಬಂದಿದ್ನಲ್ಲ.
ಇಲ್ಲ, ನಾ ಕಡೆ ಹಾವು ಅಜ್ಜ ಅಜ್ಜಿ ಇಂಥದಮ್ಮ ಇಟ್ಟುದ್ ಹಾವು ನೋಡಿದ್ಲಂತ ಉಮರ ಅಲ್ಲಿ.
ಎಂತದ?
ಇಟ್ಟುದಮ್ಮ ಇಟ್ಟುದ್ದ.
ಮಾವ, ನೀನ್ ಅದನ್ನ ಬಡಿಬೇಕಿಲ್ಲ?
ಏ ನಾ ಎಲ್ಲ ಈ ಕಡೆ ಹೋಗಿದ್ದೆ, ಹತ್ತಿಲ್ಲ ಹತ್ತು.
ಮಾಮ ನೀನ್?
ನಾ ಅಲ್ಲಿ
ಮಾಮ ಅಲ್ಲಿ ಬ್ಯಾಡ ಮಾಮ ನನಗ.
ಇರ್ಲಾಳ.
ಅವ್ರು ಹಿಡಿದು ಎಕಡೆ ಬೇಕು ಕಡೆ ಎಳೆದ ಇಲ್ಲಿ ಇಲ್ಲಿ ಮುಟ್ಟುತ್ತಾರೆ.
ಹಾ ಬಿಡ್ರಿ ನಾ ಒಲಿ.
ಹೊಟ್ಟೆ ಸತ್ ನೋಡಯಪ್ಪ, ಅದೇನ ಮ್ಯಾಪ್ ಅದೇನ ಹಾಕಿಲ್ಲ ಬಂತ ಇಲ್ಲಿ ನೋಡು ಊರು.
ಹಾ, ಅದು ಎರಡು 4 ವರ್ಷ ಅನ್ನ.
ಉಪ್ಪಿಟ್ಟು ತಿನ್ನತಕ ನಮ್ ಹೆಣನ ಬಿದ್ದೋಕತ್ತಾಳ ಆ ಹುಡುಗಿ ನೋಡಿ ಇಲ್ಲಿ ಹೆಂಗ ಆಗಾಕ ಹೆಂಗ್ ಮಾಡಾಕತೈತಿ.
ಮತ್ತ ಬೀಗರ್ 18 ಕಿಲೋ ಉಪ್ಪಿಟ್ಟು ಮಾಡ್ಸ್ಯಾರ ಬೇವ.
18 ಕಿಲೋ ಉಪ್ಪಿಟ್ಟೆ ನಾವ ತಿಂತೀವಿ.
ಹಾ, ಅಂದ್ರೆ ಎದಕ್ ಹೋದಿರ್ತಿ ಬಂತೆ ಸಣ್ಣದಾಗೈತಿ ಇಲ್ಲೇ.
ಇನ್ನ ಬಂತ್ ಇಲ್ಲೇ ಬಂತ ಅಂತ ಒಂದ್ 2 ತಾಸ ಆತೈತಿ ಸಾಕ. ಊರೆಲ್ಲ ತಿರ್ಗ್ಯಾಡ್ಸಿ.
ಬಂತ್ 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 ಇಲ್ಲೇ ಬಂತು.
ಮ್ಯಾಪ್ ಹಾಕಿದೆಲ್ಲಪ್ಪ ಇದೇನ?
ಹಾ, ಇಲ್ಲೇ ತೋರಿಸ್ತದೆ ಮ್ಯಾಪ್ ನಾ ಗೂಗಲ್ ನ್ಯಾಗ ಸೈನಿಕ ಮಂಟಪನ ಇಲ್ಲೇ ಬಂತದ. ಬರ್ಬರ್ರಿ ಎಲ್ಲ ಪೆಂಟ ಬೈತ್ಲ ಬರ್ರಿ.
ನಾಷ್ಟ ಮಾಡಾಕತ್ತಾರ ನಡಿ.
ಬಾ. ತಂಗಿ ಕುಂದ್ರ ನಿಲ್ ಬಾ.
ಬಿಸಿಲಾಕತ್ತಪ್ಪ, ನೆಳ ಕುಂದ್ರಸ್.
ನಾನು ನೀವು ಯಾವ ನಾಷ್ಟ ಮಾಡ್ಬಾ ನೀನು.
ಹಾ.
ತಂಗಿಗೆ ಸ್ವಲ್ಪ ನಾಷ್ಟ ಹಾಕಿ.
ನಾಷ್ಟ ತೊಂದ್ರಲೆ.
ಓ ಡ್ರೈವರ್, ಗಾಡಿ ಸೈಡ್ ಹಾಕ್ ಬಾ, ಉಪ್ಪಿಟ್ಟು ನಾಷ್ಟ ಮಾಡತ್ತಿ ಹಾಕ್ ಬಾ, ಸೈಡ್ ಹಾಕ್ ಬಾ ಗಾಡಿ. ಇನ್ನೊಂದ್ ಸ್ವಲ್ಪ ಹಾಕ್ರಿ. ಹಾಂ, ನೀವು ತೋರಿ ಮತ್ತು ನಾಷ್ಟ ತೋರಿ.
ಹೊಟ್ಟೆ ಹಸ್ತು ಸಾವಾಗಿತ್ತು ಹಾಕಿ. ಸಾಕ್ ಬಿಡಿಯಪ್ಪ, ಸಾಕು.
ತಿನ್ನು ಬೇಸಿಗೆ ಗಾತೆ ತಿಂಗ್ರಿ ಅತ್ತಿಗಳ.
ಕುಂದ್ರಪ್ಪ. ಹಾ, ಕುಂದ್ರ ಅಕ್ಕ. ಕೊಡ್ರಿ.
ಇನ್ನೇನು ಕೊಡ್ಲಿ? ಈಗ ಹಿಡಿತೀನಿ. ತಿಂದು ಒಂದಿಷ್ಟು ನೀರು ಕುಡಿ, ಸಾಕು.
ಉಪ್ಪಿಟ್ಟು ಮನಗರ.
ನಮ್ಮ ಕಾಕನ ಮಗ ರೀ. ಕಾಕ ಎಂತ ತಾಸು ಕಾಕ ನಿನಗ ಬಿಟ್ಟು ಬಂದಲ್ಲ, ಸಮಾಧಾನ ಮಾಡ್ಕೊಡು. ಆ ನಡಿ ಹೋದ, ಎಲ್ಲಿ ಬಂದಿ ನಡಿ ಹೋದ, ನಮ್ಮ ಕಾಕ ಸತ್ತಾನ ಮಾರ್ರೆ. ತಪ್ಪಲಿ ಬಾಳ್ ಬಿಟ್ಟು ಅಪ್ಪ.
ನಮ್ ಕಾಕ ಹೋದಲ್ಲ, ಹೇಳೋದನ ಹೋಗುವಾಗ ಅಪ್ಪು ಪಾಪ ಮಾರಿ ಮುಖಾರ ನೋಡ್ರಿ ಅಣ್ಣ ಮುಖ.
ಉಪ್ಪಿಟ್ಟು ತಿಂದು ಬರ್ತೇನೆ.
ಏ ಮಾಮ, ಎಲ್ಲಿ ಬಂದೀವಿ ನಾವು?
ಹಂಗೂ ಗೊತ್ತಾಗಲ್ತಲೇ.
ಮಂದಿ ಅಣ್ಣ ನೀನು.
ಕ್ಯಾಬ್ ಮ್ಯಾಪ್ ಹಾಕಿದ್ದೆ ಅದು.
ಮ್ಯಾಪ್ ಹಾಕಿ ಸುತ್ತರ್ದು ಎಲ್ಲಿ ತಂದ ನೀವ ನನ್ನ ಆಟನ್ ಮಗ ಇವ?
ಏ ನೀ ಬರಬರ.
ಮ್ಯಾಪ್ ಎಲ್ಲಾರ ಹಾಕಿ ಮಗನೇ ಶಿವು.
ಗೂಗಲ್ ಹಾಕಿದೆ ಮ್ಯಾಪ್ ಅದು.
ಶಿವು.
ಅತ್ತಿ ನನ್ ಮೊದ್ಲ ಹರ್ಕೊಂಡ್ ತಿತ್ತಾಳ.
ಹೆಗ್ಗಡ ಮನೆ ಉಪ್ಪಿಟ್ಟು ತಿನ್ನಿಸೋದು ಬಿಟ್ಟು ಹಣದ ಮನೆ ಉಪ್ಪಿಟ್ಟು ತಿನ್ಸಕ್ ತಂದಿಲ್ಲ ನನ್ನ ಹೋಟೆಲ್ ಮಗನ.
ಅದು ಮ್ಯಾಪ್ ಇಲ್ಲೇ ಕರ್ಕೊಂಡ್ ಬರ್ತ, ನಾ ಏನ್ ಮಾಡ್ಲಿ? ಅದು ಗೂಗಲ್ ಮ್ಯಾಪ್ ಹಾಕಿದೆ ನಾನು.
ಮತ್ ನನಗೆ ಹೇಳ್ತಾಳ.
ಎಲ್ಲರ ಕಡೆ ಬೇಸ್ ನೋಡ್ಬೇಕು ಇಲ್ಲಿ.
ಇಟ್ಟನು ಹಂಗ ಅಪ್ಪ ಇಂಥದ್ ಮಾತು ಕೇಳಿ ಕೇಸಂದ್ರ ನೀವು ಹಂಗ ಬಂದ್ರಿ.
ಇಲ್ಲವ, ಅವ್ ಮಗನ್ ಮೇಲೆ ಎಲ್ಲ ಬಿಟ್ಟಿನಿ ಜವಾಬ್ದಾರಿ.
ನೀವೇ ಓಡಿ ಬಂದಿರಲ್ಲ, ಪೆಂಡಲ್ ಹಾಕ್ಯಾರ ಅಂತೇಳಿ, ಉಪ್ಪಿಟ್ಟು ಇಟ್ರ ಅಂತೇಳಿ.
ಹಾಕ್ಯಾರತ್ತ ಬಂದೀನಿ ಓಡಿನ.
ನೀನು ಸಮಾಧಾನ, ಬರೇ ಉಪ್ಪಿ ಹಸು ಹಸು ಉಪ್ಪಿಟ್ಟು ಉಪ್ಪಿಟ್ಟು.
ಬಡ್ಕೋತಾರ ಒಂದೇ ಸಾವನ.
ಒಂದೇ ಸಲ ನಾ ಬಡ್ಕೋತೀನಿ ನಿನಗ.
ಉಪ್ಪಿಟ್ಟ ಉಪ್ಪಿಟ್ಟ ತಿನ್ರಿ.
ಇನ್ನೊಂದ್ ಸ್ವಲ್ಪ ಹಾಕ್ರಿ ಅಣ್ಣ ಉಪ್ಪಿಟ್ಟು.
ಇನ್ನ ತಿನ್.
ನೀರ್ ನೋಡಕ್ ಲೇವ ಐತಿ. ಹ್ಞೂ, ಸಾಲಿ ಕಲ್ತಿರಿ ಇಬ್ರು.
ಎಲ್ಲ ಮುಕ್ಕಿದ್ರಲ್ಲ ಉಪ್ಪಿಟ್ಟು, ಹೊಟ್ಟೆ ಹಸ ಅಂತೇಳಿ.
ಒಂದಿಟ್ಟ.
ಹೊಟ್ಟೆ ಹಸ, ಹೊಟ್ಟೆ ಹೊಟ್ಟೆ ಹಸದೆ ಮುಕ್ಕಿದಲ್ಲ ಉಪ್ಪಿಟ್ಟು.
ತಿನ್ನಿ ಬರ.
ನೀವು ಸಾಲಿ ಕತ್ತು ಉಪಯೋಗ ನೀವು.
ಅಲ್ಲಿಂದ ಹೊಡ್ಕೊಂಬಂದಲ್ಲ ಉಪ್ಪಿಟ್ಟು ತಿನ್ನಾಕ ಮತ್ತ್ ನಾಟಕ.
ಹೊಟ್ಟೆ ಹಸ್ದೈತಿ, ಇಲ್ಲಿ ಕರ್ಕೊಂಡ್ ಬಂದೆಲ್ಲ.
ನಮ್ ಕಾಕ ಸತ್ತಾರ, 500 ರೂಪಾಯಿ ಹಾರ ತೊಗೊಂಬಂದಿನ, 500 ರೂಪಾಯಿ ಹಾರ. ಏಯ್, ಏನ್ ಮಾಡಾಕತ್ತೀರಿ? ಉಪ್ಪಿಟ್ಟು ತಿನ್ನತ್ತೀರಿ ಅಲ್ಲ? ನಮ್ ಕಾಕ ಸತ್ತ, ನಡ್ರಿ ಅಲ್ಲೇ. ಏ, ನಡ್ರಿ ಅಲ್ಲಿ, ನಮ್ ಕಾಕ ಸತ್ತ ಮೊದಲು ನಡ್ರಿ. ಏ, ಏ, ನಡ್ರಿ ಬೇ. ಏ ಅಲೇ, ಬಾರ್ಸು ಅಲೇ, ಬಾರ್ಸು ಬಾರ್ಸು ಅಲೇ. ನಾ ಎದಕ್ ಬಂದೆ ಇಲ್ಲಿ? ನಮ್ ಕಾಕ ಸತ್ತಾರಲೇ. ಏ ನಡ್ರಿ ಯವ್ವ, ನಮ್ ಕಾಕ ಸತ್ತ, ನಡ್ರಿ ಅಲ್ಲಿ. ಕಾಕ, ಕಾಕ ಸತ್ತಾರ. ಕಾಕ, ಏ ಕಾಕ, ಕಾಕ, ಅಪ್ಪ, ನಮಗ್ ಸ್ವಲ್ಪ ಜಲ್ದಿ ಕಾಕ. ಕಾಕ, ಕಾಕ, ಯವ್ವ ಸರಿ.
ಮ್ಯಾಪನ ಮಾಪ ಹಾಕಿ ಮದ್ವಿಗ್ ಹೋಗೋರ್ನ ಹೆಣಕ್ ಕರ್ಕೊಂಬಂದು.
ನಮ್ ಕಾಕ, ಯವ್ವ, ನಮ್ ಕಾಕ.
ಯಪ್ಪ.
ಕಾಕ, ಕಾಕ.
ಹಾಕ ಅವಂಗ, ಹಾಕ, ಹಾಕ. ಹಾಕ ಅವಂಗ, ಹಾಕ.
ಅಳ್ರೋಲೆ, ಅಳ್ರೋಲೆ. ಏ ಅಳು.
ಎಲ್ಲಿ ಕರ್ಕೊಂಬಂದಿ ಬೇವ? ನಂಗ್ ಬಾಳ ಅಂಜಿಕ್ ಬರಕತೈತಿ.
ನಿಮ್ಮ ಅಣ್ಣ ಏನ್ ಮ್ಯಾಪ್ ಹಾಕ್ಯಾನ ಏನ ಯವ್ವ, ಇಲ್ಲಿಗ್ ಬಂದ್ ಕೂತೇವಿ. ಏ ಇಡಿ ಯವ್ವ.
ನಂಗ ಅಂಜಿಕ್ ಬರಾಕತ್ತೈತಿ.
ಈಕಿ ಉಲ್ಟಿ ಆಗಾಕತ್ತ ಯವ್ವ, ಮತ್ತ ಎದ್ದ ನಂಗ ಉಪ್ಪಿಟ್ಟು ತಿಂದಾಳ ಇದೆ ಈಗರ.
ಕಾಕ, ಎಂತ ಆಸೆ ಇತ್ತು ಕಾಕ ನಿನಗ, ಬಿಟ್ಟು ಹೋದಲ್ಲ, ಸಮಾಧಾನ ಮಾಡ್ಕೊಳು. ಆ, ನಡಿ ಹೋದ, ಎಲ್ಲಿ ಬಂದಿ? ನಡಿ ಹೋದ, ನಮ್ ಕಾಕ ಸತ್ತಾನ ಮಾರ್ರೆ. ತಪ್ಪಲಿ ಬಾಳ್ ಬಿಟ್ಟು.
ಮಧ್ಯಾಹ್ನ ಕೂಟ್ ಮಾಡ್ಸಿಲ್ಲ ಇಲ್ಲಿ?
ಮಧ್ಯಾಹ್ನ ಕಪ್ಪಿ ಹ್ಞೂ ಮಾಡ್ಸ್ಯಾರ. ಚಪಾತಿ ಮಾಡತ್ತಲ್ಲ, ನಾ ಹೇಳ್ತೀನಿ.
ಹೋಳಿಗೆ ಅದು ಮಾಡ್ಸಿಲ್ಲ?
ಹ್ಞೂ, ಹೋಳಿಗೆನೂ ಮಾಡ್ಯಾರಪ್ಪ, ಹೇಳ್ತೀನಿ ಹೇಳಪ್ಪ. ಹ್ಞೂ, ನಡಿ ಗುಂದ್ರ.
ಎಲ್ಲಾರು ಬಂದಂಗಾದ್ರು ಎತ್ತು ನೋಡ್ರಿ ನೀವು.
ಬೀಗರ್ ಫೋನ್ ಹಚ್ಚಕತ್ತಾರ್ರಿ, ಬೀಗರ್ ಫೋನ್ ಹಚ್ಚಕತ್ತಾರ್ರಿ.
ಏ, ಎಂಥವ್ರು ಹುಟ್ಟಿಂದಲ್ಲ ಕುಲಪುತ್ರನ ಸತ್ತಲ್ಲಿ ತಗೊಂಡಿಟ್ಟ ಲಗ್ನ ಮನೆ ಕರ್ಕೊಂಡು ಹೋಗಂದ್ರು. ಎಂತ ಮಗನ ಹೊಡೆದ ಏನು ಮಾಡ್ತಾನೆ?
ಸಾಕ್ ಸಾಕ್, ಬಾಳ್ ಮಂದಿ.
ಸಾಕು ಸಾಕು.
ಪರಶಿವನ ರೂಪದಿಂದ ಮತ್ತೆ ಲೋಕ ಬಂದು ಪರಶಿವನ ಬ್ರಹ್ಮನಾಗಿ ಆಚರಿಸ್ತ ಪರತೆ ಬಿಡ್ರಿ. ತಗೋರಿ ಹಣ ತೋರಿನ ಪಟ ಪಟ ನಾಲ್ಕು ಮಂದಿ ತೋರಿ ಪಟಕನ ಪಟ ಪಟ. ಏ ತೋರಿ, ಅಲ್ಲಿ ತೋರಿ ಪಟ ಹಣ ತೋರಿ ಹಿಂಗೆ ಮಾಡ್ರಿ.
ನಿನ್ನಿಂದ ಆಯ್ತು.
ನನಗೆ ಯಾರು ಬೈತಕ್ಕದಲ್ಲ, ಎಲ್ಲ ಮ್ಯಾಪಿಂದ ಆಯ್ತದ. ಬೇಕಾದ್ ಮಾಡಿ ನಾನು. ಎಲ್ಲ ನನಗೆ ಒಳ್ಳೆ ಮಾಡೋದು.
ಮಾಡ್ತಾನೆ. ಲಗ್ನ ಹೋಗಿ. ಏ, ನೀನು ಹೇಳ ಹೇಳ್ತಾರ.
ಅಲ್ಲಿ ಹೇಳಿದ್ನಪ್ಪ ನಾನು, ಕರೆಕ್ಟ್ ಹಾಕೇನ್ ಬೇ ಅಂತ ಹೇಳಿದ.
ನಮ್ಗೆ ಎಷ್ಟು ತ್ರಾಸ ಕೊಟ್ಟು ಏನೇನ್ ಮಾಡಿದಿ ಎಲ್ಲ ಸುಖನ.
ಎಲ್ಲಾರು ಮುಕ್ಕಿರಿ, ಉಪ್ಪಿಟ್ಟು ಮುಕ್ಕಿರಿ, ಹಂದಿ ತಿಂದ ಉಪ್ಪಿಟ್ಟು ತಿಂದಿರಿ ಎಲ್ಲರೂ. ಅವತ್ತು ನಾಟಕ ಮಾಡ್ತೀರ ನನ್ ಮುಂದೆ. ಹತ್ತಿರ ಗಾಡಿ.
ತಿನ್ನೋದು ಆಯ್ತು, ತಿನ್ನೋದು ಹೇಳ್ತಿಲ್ಲ ಬರೇ.
ತಿಂದ್ರಲ್ಲ ಹಂದಿ ಗಟ್ಟಿ ಉಪ್ಪಿಟ್ಟು ಹತ್ತಿರಿ.
ತಿನ್ನೋದು ಗೊತ್ತದ, ಆದ್ರೆ ನೀ ಎಲ್ಲಿ ಕರ್ಕೊಂಡು ಹೋಗಿದ್ದೆ ಅದನ್ನ ಹೇಳು.
ನೀವು ಗೊತ್ತಾಗಲ್ಲ, ತಿನ್ಬಾರ್ದಿತ್ತು.
ಹಸಾಗಿತ್ತು.
ನನಗಿಂತ ಮುಂದೆ ಓಡಾಗಿರ ಎಲ್ಲ ಉಪ್ಪಿಟ್ಟು ತಿನ್ನ ಹತ್ರಿ.
ಮದ್ವೆ ಗಂಡ ಕರ್ಕೊಂಬಂದು
ಹತ್ತಿ ಹತ್ತಲ್ಲಿ ಹೋಗು. ಹಂದಿ ತಿಂದ ಉಪ್ಪಿಟ್ಟು ತಿಂದು ನಾಟಕ ಮಾಡತ್ತಾರ.
ಹತ್ತ ಹತ್ತ, ನೀ ಹತ್ತ ಹೋಗ್ರಿ.
ಯಾರು ಬೈಬೇಡ, ಬರ್ರಿ ನಮ್ಮ ಮಾಮ.
ನೀ ಒಂದೇ ಏನಾರು ನನಗೆ ಆವಾಜ್ ಮಾಡ್ದೆ ನೋಡಿ.
ನಡ್ರಿ ನಡ್ರಿ, ಸಾಕೆಲ್ಲಾರು.
ಏ, ಹತ್ರ ಹತ್ರ ಹತ್ತು ಹತ್ತು ನಡು.
ಬೀಗರ್ ಫೋನ್ ಹಚ್ಚಾಕತ್ತಾರ್ರಿ.
ಮಾತಾಡು.
ಹಲೋ, ಬರ್ತಿದ್ದೇವ್ರಿ ಮದ್ವೆ ಆಗಿ.
ಬರಾಕತ್ತಾರಿ ಬೀಗ್ರ, ಬರಾಕತ್ತಾರಿ.
ಏನ್ ಬರಾಕತ್ರಿ? ಟೈಮ್ ನೋಡು, ಮಧ್ಯಾಹ್ನ ಟೈಮ್ 3 ಆಗ್ಯದ.
ಬಂದೆ ಬಂದೆ, ಕಟ್ ಮಾಡಿ ಕಟ್ ಮಾಡಿ ಬರತ್ತೆ ಬಂದೆ ರೀ.
ಬರ್ತೇವಳ್ರಿ, ಬರ್ತೇವಳ್ರಿ. ಆಯ್ತಾಯ್ತು, ಫೋನ್ ಇಡ್ರಿ, ಬರ್ತೇವ್ರಿ.